ಬಾಲಿವುಡ್ ಕ್ವೀನ್ ಕಂಗನಾಗೆ ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿದೆ. ಕಂಗನಾ ರನಾವತ್ಗೆ ಬಿಜೆಪಿ ಟಿಕೆಟ್ ನೀಡ್ತು. ಈ ಹಿಂದಿನಿಂದಲೂ ಬಿಜೆಪಿಯನ್ನ ಬೆಂಬಲಿಸ್ತಾ ಕಂಗನಾ ಬಂದಿದ್ದಾರೆ, ಮೋದಿ ಸರ್ಕಾರವನ್ನ ಬೆಂಬಲಿಸ್ತಾ ಬಂದಿದ್ದಾರೆ. ಹಿಮಾಚಲ ಪ್ರದೇಶದ ಮಂಡಿ ಕ್ಷೇತ್ರದಿಂದ ಕಂಗನಾ ಸ್ಪರ್ಧೆ ಮಾಡೋರಿದ್ದಾರೆ. ಈ ಎಲ್ಲದರ ನಡುವೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಕಾಂಗ್ರೆಸ್ನ ನಾಯಕಿ ಒಂದು ವಿವಾದಾತ್ಮಕ ಪೋಸ್ಟ್ ಹಾಕಿದ್ದಾರೆ. ಕಾಂಗ್ರೆಸ್ನ ಸುಪ್ರಿಯಾ ಶ್ರೀನೇಟ್ ವಿವಾದಾತ್ಮಕ ಪೋಸ್ಟ್ ಹಾಕಿದ್ರು. ಕಂಗನಾರ ಬೋಲ್ಡ್ ಫೋಟೋ ಟ್ವೀಟ್ ಮಾಡಿದ್ರು ಶ್ರೀನೇಟ್. ಸುಪ್ರಿಯಾ ಟ್ವೀಟ್ ಮಾಡ್ತಾ ಇದ್ದ ಹಾಗೆ ಕಂಗನಾ ಇದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಕಲಾವಿದೆಯಾಗಿ ಮಹಿಳೆಯರ ಸಮಸ್ಯೆ ಗೊತ್ತು ಅಂತ ಕಂಗನಾ ಹೇಳಿದ್ದಾರೆ. ತಪ್ಪಾಗಿ ಪೋಸ್ಟ್ ಆಗಿದೆ ಅಂತ ಸುಪ್ರಿಯಾ ಶ್ರೀನೇಟ್ ಸ್ಪಷ್ಟನೆ ನೀಡಿದ್ದಾರೆ. ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ವಿವಾದಾತ್ಮಕ ಪೋಸ್ಟ್ನ ಬಗ್ಗೆ ನನ್ನ ಇನ್ಸ್ಟಾಗ್ರಾಮ್ ಖಾತೆ ಆಕ್ಸೆಸ್ ಬಹಳ ಜನರ ಬಳಿ ಇದೆ, ಆ ಪೈಕಿ ಯಾರೋ ಒಬ್ಬರು ಅವಹೇಳನಕಾರಿ ಪೋಸ್ಟ್ ಹಾಕಿದ್ದಾರೆ. ಅವಹೇಳನಕಾರಿ ಪೋಸ್ಟ್ ಬಗ್ಗೆ ಸುಪ್ರಿಯಾ ನೀಡಿರೋ ಸ್ಪಷ್ಟನೆ ಇದು. ನಾನು ಯಾವುದೇ ಮಹಿಳೆ ವಿರುದ್ಧ ವೈಯಕ್ತಿಕ ಟೀಕೆ ಮಾಡೋದಿಲ್ಲ, ಅವಹೇಳನಕಾರಿ ಪೋಸ್ಟ್ ಯಾರೋ ಹಾಕಿದ್ದಾರೆ ಅಂತ ನಾನು ವಿಚಾರಿಸ್ತಾ ಇದ್ದೀನಿ ಎಂದಿದ್ದಾರೆ.
मेरे फेसबुक और इंस्टाग्राम अकाउंट का एक्सेस कई लोगों के पास है। उसमें से किसी एक व्यक्ति ने आज एक बेहद घृणित और आपत्तिजनक पोस्ट की। मुझे जैसे ही पता चला, मैंने सर्वप्रथम उस पोस्ट को डिलीट किया, क्योंकि जो कोई भी मुझे जानता है वो अच्छी तरह से जानता है कि मैं कभी भी किसी भी महिला के खिलाफ व्यक्तिगत भद्दी और भोंदी टिप्पणी कर ही नहीं सकती हूं। मैं इसकी घोर विरोधी हूं। मैं ये पूरी तरह से जानने में जुटी हूं कि जिन लोगों के पास एक्सेस था उनमें से किसने ये घृणित काम किया।
ಪ್ರಶಾಂತ್, ಮಹಿಳೆಯರ ವಿಷಯ ಬಂದಾಗ ಮಾತ್ರ ಇನ್ ಎನಿ ಫೀಲ್ಡ್ ಅವರ ಚಾರಿತ್ರ್ಯ ಹರಣ ಮಾಡೋದು ಅಥವಾ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಪೋಸ್ಟ್ ಹಾಕೋದು, ಇದು ಅಭ್ಯಾಸ ಆಗೋಗಿದೆಯಾ ಅಂತ. ಇವಾಗ ಸೋಷಿಯಲ್ ಮೀಡಿಯಾ ಬಿಡಿ, ಸೋಷಿಯಲ್ ಮೀಡಿಯಾ ಇಲ್ಲದೇ ಇರೋ ಕಾಲದಲ್ಲೂ ಇದು ಇದ್ದಿದ್ದೇನೆ, ಇದು ಕಂಟಿನ್ಯೂ ಆಗ್ತಾ ಇದೆ. ಮಹಿಳೆ ಅನ್ನೋ ವಿಷಯ ಬಂದಾಗ ಇಷ್ಟು ಕೆಟ್ಟದಾಗಿ ಪೋಸ್ಟ್ ಹಾಕೋದು, ಕೆಟ್ಟದಾಗಿ ಬರಹ ಮಾಡೋದು ಯಾಕೆ ಹಿಂಗಾಗತ್ತೆ?
ನೋಡಿ, ಈಗ ಸಿನಿಮಾ ರಂಗ ಅಂದಮೇಲೆ ನಾನಾ ರೀತಿಯ ಪಾತ್ರಗಳನ್ನು ನಿರ್ವಹಿಸಬೇಕಾಗತ್ತೆ. kangana ranaut ಅನೇಕ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಇವರು ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಈ ರಾಜಕಾರಣಕ್ಕೆ ನಟ ನಟಿಯರು ಬರ್ತಾ ಇರ್ತಕ್ಕಂಥದ್ದು ಹೊಸತೇನಲ್ಲ. ಗೋವಿಂದ, ಸುನಿಲ್ ದತ್, ಕರ್ನಾಟಕದಲ್ಲಿ ಅಂಬರೀಷ್, ಶತ್ರುಘ್ನ ಸಿನ್ಹಾ, ಸ್ವತಃ ಅಮಿತಾಬ್ ಬಚ್ಚನ್ 1984ರಲ್ಲಿ ಅಲಹಾಬಾದಿಂದ ಬಂದು ಸ್ಪರ್ಧಿಸಿದರು. ಹೇಮಾ ಮಾಲಿನಿ ಇದ್ದಾರೆ, ನಗ್ಮಾ ಚುನಾವಣೆಗೆ ಸ್ಪರ್ಧಿಸಿದರು. ಪಶ್ಚಿಮ ಬಂಗಾಳದಲ್ಲಿ ಅನೇಕ ನಟಿಯರು TMCಯಿಂದ ಚುನಾವಣೆಗೆ ನಿಂತ್ಕೊಂಡಿದ್ದಾರೆ. ಆದರೆ ಒಂದು ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಒಂದು ಬ್ಯಾಡ್ ಟ್ರೆಂಡ್ ಏನಿದೆ ಅಂತಂದರೆ, ಈಗ ನೋಡಿ, ಸುಪ್ರಿಯಾ ಶ್ರಿನೇಟ್ ಒಳ್ಳೆ ವಕ್ತಾರೆ ಹೌದು, ಕಾಂಗ್ರೆಸ್ನ ಒಳ್ಳೆ ವಕ್ತಾರ, ಆದರೆ ಸ್ವತಃ ಪತ್ರಕರ್ತೆಯಾಗಿದ್ದರು.
ಹ್ಮ್ ಹ್ಮ್
ಒಂದು ಕೆರಿಯರ್ನಿಂದ ಇನ್ನೊಂದು ಫೀಲ್ಡಿಗೆ ಬಂದಿರತಕ್ಕಂಥವ್ರು.
ಹ್ಮ್ ಹ್ಮ್
ಅದು ಹೆಂಗೆ ಇನ್ಸ್ಟಾಗ್ರಾಮ್, ನಮಗೂ ಇನ್ಸ್ಟಾಗ್ರಾಮ್ ಮತ್ತು ಸೋಷಿಯಲ್ ಮೀಡಿಯಾದ ಬಗ್ಗೆ ಗೊತ್ತಿದೆ. ನೀವು ಯಾರನ್ನೇ ಅದರ ಜವಾಬ್ದಾರಿ ಕೊಟ್ಟಿದ್ದರೂ ಕೂಡ ಯಾರೂ ನಿಮ್ಮ ಒಪ್ಪಿಗೆ ಇಲ್ಲದೆ ಯಾವುದನ್ನೂ ಪೋಸ್ಟ್ ಮಾಡಲ್ಲ.
ಪೋಸ್ಟ್ ಮಾಡಲ್ಲ.
ಸುಮ್ಮನೆ ಯಾವುದೋ ಒಂದು ಫೋಟೋವನ್ನು ಯಾರೋ 10 ಜನರು ಬೇರೆ ಬೇರೆಯವ್ರ ಬಳಿ ಏನು ಯಾರೂ ಅದರ ಪಾಸ್ವರ್ಡ್ಗಳನ್ನು ಕೊಟ್ಟಿರಲ್ಲ. ಸುಪ್ರಿಯಾ ಶ್ರಿನೇಟ್ ಈ ರೀತಿಯಾಗಿರ್ತಕ್ಕಂಥ ಫೋಟೋಗಳನ್ನು ಹಾಕಿ ಈಗ ಇಲ್ಲ ಅದು ಯಾರದೋ ಮೇಲೆ ಹಾಕ್ಬಿಡೋದು. ಆಮೇಲೆ ನನಗನ್ಸುತ್ತೆ ಈಗ ರಾಜಕಾರಣಕ್ಕೆ ಬರ್ತದೆ. ಹಿಂದೆ ಶಿವರಾಜ್ ಕುಮಾರ್ ಬಗ್ಗೆನೂ ಹಿಂಗೆ ಮಾಡಿದರು. ಅವ್ರು ಯಾವುದೋ ಒಂದು ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಾಕ್ಷಣ ಅವ್ರ ಮೇಲೆ ಮುಗಿಬಿದ್ಬಿಡೋದು.
ಒಂದು ಕೀಳುಮಟ್ಟದ ರಾಜಕಾರಣ ಅಂತ ಅನ್ಸುತ್ತೆ.
ಕಂಗನಾ ಬಂದಮೇಲೆ ಈಗ ಕಂಗನಾ ಅಲ್ಲಿ ಚುನಾವಣೆಗೆ ನಿಲ್ತಾ ಇದ್ದಾರೆ ತಾನೇ, ಏನು ಹಿಂಬಾಗಿಲಿನಿಂದ ಬರ್ತಾ ಇಲ್ಲ, ಚುನಾವಣೆಗೆ ನಿಲ್ತಾ ಇದ್ದಾರೆ. ತಮ್ಮ ಒಪಿನಿಯನನ್ನು ಮುಕ್ತವಾಗಿ kangana ranaut ಹಂಚ್ಕೊಳ್ತಾರೆ. ನಿಮ್ಗೆ ಇಷ್ಟ ಆದರೆ ನೀವು ಒಪ್ಕೊಳ್ಬೋದು, ಇಷ್ಟ ಆಗದೇ ಇದ್ದರೆ ಟೀಕೆಗಳನ್ನು ಮಾಡ್ಬೋದು. ಆದರೆ ಅವರು ಹಳೆ ಫೋಟೋಗಳನ್ನು ತೆಗೆದು ಚುನಾವಣೆ ಸಂದರ್ಭದಲ್ಲಿ ಮತ್ತೊಬ್ಬ ಮಹಿಳಾ ನಾಯಕಿಯೇ ಅದನ್ನು ಪೋಸ್ಟ್ ಮಾಡ್ತಕ್ಕಂಥದ್ದು ತುಂಬ ಕೀಳು ಅಭಿರುಚಿ ಅಂತ ನನಗನ್ಸುತ್ತೆ.
ಮತ್ತೊಬ್ಬ ಮಹಿಳಾ ನಾಯಕಿ, ಮತ್ತೊಬ್ಬ ಮಹಿಳಾ ನಾಯಕಿ.
ನೀವು ಟೀಕೆ ಟಿಪ್ಪಣಿಗಳನ್ನು ಮಾಡಿ ಯಾರು ಬೇಡ ಅಂತಾರೆ.
ಪ್ರಶಾಂತ್, ನನಗನ್ಸೋದು ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಅಥವಾ ಸ್ಪರ್ಧೆ ಮಾಡೋದಕ್ಕೆ ಅಥವಾ ವಿಷಯಗಳನ್ನು ಇಡೋದಕ್ಕೆ ವಿಷಯಗಳು ಇಲ್ಲದೇ ಇದ್ದಾಗ ಇಂಥ ಕೀಳುಮಟ್ಟದ ರಾಜಕಾರಣ ಆಗುತ್ತೆ ಅಂತ.
ಅಲ್ಲ, ಅದನ್ನು ನೋಡಿ ಅದು ಹೆಂಗಿರುತ್ತೆ, ಫಿಲ್ಮ್ನವ್ರ ಬಗ್ಗೆ ಮಾತನಾಡಿದ ತಕ್ಷಣ ನಿಮಗೊಂದು ಇನ್ಸ್ಟಂಟ್ ಪಬ್ಲಿಸಿಟಿ ಸಿಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಕೂಡ ಕೆಲವರು ಇದನ್ನು ಮಾತನಾಡ್ತಾರೆ. ಹಿಂದೆ ನೀವು ಅನೇಕ ಚಿತ್ರರಂಗದ ಬರೀ ನಟಿಯರಲ್ಲ, ನಟರೂ ಕೂಡ ಬಂದಾಗ ನೋಡಿ ಅನಗತ್ಯ ಟೀಕೆಗಳನ್ನು ಅವ್ರ ಮೇಲೆ ಮಾಡ್ತಾ ಇರೋದು. ಅವರ ಹಳೆಯ ಚಿತ್ರಗಳನ್ನು ಕೆದಕೋದು, ಹಳೆಯ ಪಾತ್ರಗಳನ್ನು ಕೆದಕೋದು. ಅಂದರೆ ಪಾತ್ರಕ್ಕೆ ತಕ್ಕಂತೆ ಇವತ್ತಿನ ಕಾಲದಲ್ಲಿ ಎಲ್ಲ ಪಾತ್ರಗಳನ್ನು ಕೂಡ ನಟ ನಟಿಯರು ನಿರ್ವಹಿಸಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹೊಸತೇನಿದೆ? ಅದಕ್ಕೋಸ್ಕರ ಅವರ ಹಳೆಯ ಫೋಟೋವನ್ನು ಹಾಕಿ ನನಗನ್ಸುತ್ತೆ ಭಾಳ ಕೀಳು ಅಭಿರುಚಿಯ ಪೋಸ್ಟ್ ಆಗಿತ್ತದು. ಸುಪ್ರಿಯಾ ಈಗ ಹೇಳ್ತಾ ಇದ್ದಾರೆ ಇಲ್ಲ ಯಾರೋ ಬೇರೆಯವರು ಹಾಕಿದ್ರು ಅಂತಕ್ಕಂಥದ್ದು, ಬಟ್ ಹಾಗಾಗಲ್ಲ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾವುದೇ ಪಾರ್ಟಿಯವರು ಯಾವುದೇ ಪಾರ್ಟಿಯವರ ವಿರುದ್ಧ ಹಾಕಿದರೂ ತಪ್ಪು.
ತಪ್ಪು. ಯಾರು ಯಾರ ವಿರುದ್ಧ ಮಾಡಿದ್ರು. ಆಮೇಲೆ ಪರ್ಸ್ನಲ್ ಅಟ್ಯಾಕ್ ಇದೆಯಲ್ಲ ಪ್ರಶಾಂತ್, ಅದು ಸ್ಪರ್ಧೆಯನ್ನ ಎದುರಿಸೋದಕ್ಕೆ ಆಗದೇ ಇರೋರು ಮಾಡೋ ಕೆಲಸ.
ನೀವು ರಾಜಕೀಯ ಟೀಕೆ ಟಿಪ್ಪಣಿಗಳನ್ನು ಮಾಡಿ.
ರಾಜಕೀಯ ಟೀಕೆ ಟಿಪ್ಪಣಿ ಮಾಡಲಿ.
kangana ranaut ಬಗ್ಗೆ ನೋಡಿ, ಶಿವಸೇನೆಗೆ ಅಬ್ಜೆಕ್ಷನ್ ಇದೆ, ಶಿವಸೇನೆಯವರು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ.
ಹ್ಮ್
ಅನೇಕರಿಗೆ kangana ranaut ಬಗ್ಗೆ ಅವರು ಜಾಸ್ತಿ ಮಾತಾಡ್ತಾರೆ ಅಂತಕ್ಕಂಥದ್ದು ಮಾಡಿ ಮಾತಾಡಿ. ನೀವು ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕಬೇಡ ಅಂತ ಹೇಳಿದವರು ಯಾರು? ಅವ್ರ ಬಗ್ಗೆ ಲೇಖನಗಳನ್ನೇ ಬರೀರಿ, ಆದರೆ ಕೀಳು ಅಭಿರುಚಿಯಿಂದ ಬರೀಬೇಡಿ. There should be a ideological ಒಂದು ರೀತಿಯ ಫೈಟ್ ನಡೆಯುವಂಥ.
ಫೈಟ್ ಇರಬೇಕು, ಐಡಿಯಾಲಜಿಕಲ್ ಫೈಟ್ ಇರಬೇಕು. ಒಂದು ಚಿಕ್ಕ ಬ್ರೇಕ್ ತಗೋಣ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.